ಮಧುಗಿರಿ ಮಹಿಳಾ ಕಳಂಜಿಯಂ ಒಕ್ಕೂಟದಿಂದ ಶಾಂತಮ್ಮರವರು ಆಗಮಿಸಿದ್ದಾರೆ. ಒಕ್ಕೂಟದ ಅಧ್ಯಕ್ಷರು ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ವಿನಂತಿಸುತ್ತಿದ್ದೇನೆ. ಪಾವಗಡ ಮಹಿಳಾ ಕಳಂಜಿಯಂ ಒಕ್ಕೂಟದಿಂದ ಶಿವಮ್ಮ ಹಾಗೂ ಸರೋಜಮ್ಮ ಆದ ನಿರ್ದೇಶಕಿಯರು ಆಗಮಿಸಿದ್ದಾರೆ. ಇವರಿಗೂ ಕೂಡ ಸ್ವಾಗತ ಬಯಸುತ್ತಿದ್ದೇನೆ. ಚಿಲುಮೆ ಮಹಿಳಾ ಕಳಂಜಿಯಂ ಒಕ್ಕೂಟದಿಂದ ಹುಚ್ಚಮ್ಮ ಮೂಮೆಂಟ್ ಲೀಡರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ವೇದಿಕೆ ಮೇಲೆ ಹಾಜರಾಗಬೇಕೆಂದು ವಿನಂತಿಸುತ್ತಿದ್ದೇನೆ. ಚಿಲು ಚಿಲುಮೆ ಮಹಿಳಾ ಕಳಂಜಿಯಂ ಒಕ್ಕೂಟದಿಂದ ಅಡ್ವೈಸರಿ ಬಾಡಿ ಆದಂತ ರೇಖಾರವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಬಯಸುತ್ತಿದ್ದೇನೆ. ಅಕ್ಷಯ್ ಮಹಿಳಾ ಕಳಂಜಿಯಂ ಒಕ್ಕೂಟದಿಂದ ಅಧ್ಯಕ್ಷರಾದ ಪದ್ಮಾ ಪಾಲನೇಗೌಡರವರು ಆಗಮಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಅಕ್ಷಯ್ ಮಹಿಳಾ ಸುಹಂ ಒಕ್ಕೂಟದ ಸ್ವಪ್ನ ಅಧ್ಯಕ್ಷರು ಆಗಮಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ವಾಣಿಶ್ರೀರವರು ಅಕ್ಷಯ್ ಮಹಿಳಾ ಕಳಂಜಿಯಂ ಪರಸ್ಪರ ಒಕ್ಕೂಟದಿಂದ ಆಗಮಿಸಿದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಶ್ರೀಮತಿ ಅಲಮೇಲು ಅಕ್ಷಯ ಮಹಿಳಾ ಕಳಂಜಿಯಂ ಒಕ್ಕೂಟದ ನಿರ್ದೇಶಕಿ ಇವರು ಕೂಡ ಆಗಮಿಸಬೇಕು. ಶ್ರೀಮತಿ ಅಂಬಿಕಾ ಅಕ್ಷಯ ಮಹಿಳಾ ಕಳಂಜಿಯಂ ಒಕ್ಕೂಟ ಹಾಗೂ ರೀಜನಲ್ ಕೌನ್ಸಿಲಿಂಗ್ ಲೀಡರ್. ಸುಜಾತ ಅಕ್ಷಯ ಮಹಿಳಾ ಕಳಂಜಿಯಂ ಸುಹಂ ಒಕ್ಕೂಟ.
ಇಂದ್ರಾಣಿ ಅಕ್ಷಯ ಮಹಿಳಾ ಕಳಂಜ ಒಕ್ಕೂಟ ಇವರು ಕೂಡ ನಿರ್ದೇಶಕಿ ಆಗಮಿಸಿದ್ದಾರೆ. ಮಂಗಳಗೌರಮ್ಮ ಅಕ್ಷಯ ಮಹಿಳಾ ಕಳಂಜ ಒಕ್ಕೂಟದ ನಿರ್ದೇಶಕಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ. ಹೇಮಲತಾ ಅಕ್ಷಯ ಮಹಿಳಾ ಪರಸ್ಪರ ಒಕ್ಕೂಟ ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವಿಜಯಲಕ್ಷ್ಮಿ ಅಕ್ಷಯ ಮಹಿಳಾ ಕಳಂಜ ಒಕ್ಕೂಟ ಇವರು ಕೂಡ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಕುದೂರು ಕಲಾ ತಂಡದವರು ಬಂದು ನಿಮ್ಮೆಲ್ಲರನ್ನ ರಂಜಿಸಿ ಕಾರ್ಯಕ್ರಮವನ್ನು ಯಶಸ್ವಿಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಧಾನ್ ಫೌಂಡೇಶನ್ ಪರವಾಗಿ ಕಿರು ನೆನಪಿನ ಕಾಣಿಕೆಯನ್ನ ಅರ್ಪಿಸುತ್ತಿದ್ದೇವೆ. ಕುದೂರು ಕಲಾ ತಂಡದವರಿಗೆ ನಮ್ಮ ಧಾನ್ ಫೌಂಡೇಶನ್ ತುಮಕೂರು ವಲಯದ ಪರವಾಗಿ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನ ಪ್ರಾದೇಶಿಕ ಸಂಯೋಜಕರು ಮತ್ತೆ ಅವರ ಸಿಬ್ಬಂದಿಗಳಿಂದ ಅರ್ಪಿಸುತ್ತಿದ್ದೇವೆ.
ಅದೇ ರೀತಿ ಧಾನ್ ಫೌಂಡೇಶನ್ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷಾಚರಣೆ, ಎರಡ್ ಸಾವಿರದ ಇಪ್ಪತ್ತೈದರ ಬೆಳವಣಿಗೆಗಾಗಿ ಕೈ ಜೋಡಿಸೋಣ, ಪಾಲುದಾರಿಕೆ, ಸಹಭಾಗಿತ್ವ, ಧ್ಯೇಯೋದ್ದೇಶ, ಬೆಳೆದು ಬಂದ ದಾರಿ, ಮುಂದಿನ ದಿನಗಳಲ್ಲಿ ಅದರ ಕಾರ್ಯವೈಖರಿ ಎಂಬುದನ್ನು ಪ್ರಾಸ್ತಾವಿಕ ನುಡಿಯ ಮೂಲಕ ತಿಳಿಸಿಕೊಡಲಿದ್ದಾರೆ ತುಮಕೂರು ವಲಯದ ಪ್ರಾದೇಶಿಕ ಸಂಯೋಜಕರಾದ ಶ್ರೀಯುತ ಎನ್ ಕೆ ವಸಂತಕುಮಾರ್ ರವರು.
ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ವಾಕಥಾನ್ ಅಣ್ಣ ಸ್ವಲ್ಪ ವಾಯ್ಸ್ ಕೊಡೋಣ. ವಾಯ್ಸ್ ಇದ್ರೇನೆ ಈ ಈ ಆಡಿಟೋರಿಯಂಗೆ ಈ ವಾಯ್ಸ್ ಇರಬೇಕು. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಕೈಯತ್ತೆ. That's right. ವರ್ಷಕ್ಕೊಂದ್ಸತಿ ನಾವು ಈ ಆಚರಣೆ ಮಾಡ್ತೀವಿ. ಹೋದ ವರ್ಷ ಒಂದು ಮಾತು ಕೊಟ್ಟಿದ್ದೆ ನಾನು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ಸಂಸ್ಥೆ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿಸ್ತಾ ಇದೆ. ಸ್ವಯಂ ಸೇವಾ ಸಂಸ್ಥೆ, ಎನ್ ಜಿ ಒ ಅಂದ್ರೆ ಸುಮಾರು ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಿ ಹೋಗುವಂಥ ಸಂಸ್ಥೆಗಳೇ ಜಾಸ್ತಿ. ಬಟ್ ಇದು ಧಾನ್ ಫೌಂಡೇಶನ್ ವಿಭಿನ್ನವಾದ ಒಂದು ಸಂಸ್ಥೆ, ನಿರಂತರವಾಗಿ ಇಪ್ಪತ್ತೈದು ವರ್ಷದಿಂದ ಜನ ಸೇವೆ ಮಾಡ್ತಾ ಇದೆ. ಹೆಚ್ಚಿನ ರೀತಿಯಾಗಿ ಮಹಿಳೆಯರನ್ನ ಗುರುತಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಸರ್ಕಾರದಿಂದ ಕೊಡುವಂಥ ಕೆಲಸ ಮಾಡ್ತಾ ಇದೆ ಅಂತ. ಹೋದ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾನೊಂದು ಮಾತು ಕೊಟ್ಟಿದ್ದೆ, ಎಲ್ಲ ರಂಗದಲ್ಲೂ ಕೂಡ ನಮ್ಮ ಭಾಗಿಯಾಗಿದ್ರೆ ಮಹಿಳೆಯರಾಗಬೇಕು ಅಂತ. ಅದೇ ತರ ಈ ವರ್ಷ ಎಲ್ಲ ಕಲ್ಚರ್ಸ್ನ ಮಹಿಳೆಯರ ಕಡೆಯಿಂದ ಮಾಡಿಸಿದ್ವಿ. ಅದಕ್ಕೆ ನನ್ನ ಟೀಮ್ಗೆ ನಾನು ಖುಷಿ ಪಡೋಕ್ಕೆ ಇಷ್ಟಪಡೋಕ್ಕೆ ಇಷ್ಟ. ಸುಮಾರಷ್ಟು ಕಡೆ ಓಡಾಡಿದ್ವಿ, ಎಲ್ಲ ಕಡೆ ಮಹಿಳೆಯರಿಗೇನೆ ಪ್ರೋತ್ಸಾಹ ಮಾಡಬೇಕು, ಮಹಿಳೆಯರನ್ನ ಮುಂದೆ ತರಬೇಕು, ಎಲ್ಲ ರಂಗದಲ್ಲೂ ಕೂಡ ಮಹಿಳೆಯರು ಇರಬೇಕು ಅನ್ನೋದಕ್ಕೆ ಸಾಕ್ಷಿ ಇವತ್ತೇನು ಕಲಾ ತಂಡಗಳು ನೋಡ್ತಾ ಇದ್ದೀರಾ, ಇದು ಮೊದಲನೇ ಉದಾಹರಣೆ. ಧಾನ್ ಫೌಂಡೇ ಧಾನ್ ಫೌಂಡೇಶನ್ ಕಡೆಯಿಂದ ಈ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನಾಲ್ಕು ಕಲಾ ತಂಡ ಬಂದಿದೆ, ಐದು ಕಲಾ ತಂಡ ಬಂದಿದೆ. ಅದರಲ್ಲಿ ನಾಲ್ಕು ಕಲಾ ತಂಡ ಮಹಿಳೆಯರಿದೆ. ಬೇರೆ ಬೇರೆ ಜಿಲ್ಲೆಯಲ್ಲಿ ಎಲ್ಲಿ ಮಹಿಳೆಯರ ತಂಡಗಳಿದೆ ಅಂತ ಹುಡುಕಿ ಈ ಒಂದು ತುಮಕೂರು ಜಿಲ್ಲೆಗೆ ಈ ವಾಕಥಾನ್ ಕಾರ್ಯಕ್ರಮ ತರಿಸ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಒಂದು ಸಹಕಾರ, ನನ್ನ ಟೀಮ್ ಒಂದು ಸಹಕಾರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ವಾಕಥಾನ್? ಧಾನ್ ಫೌಂಡೇಶನ್ ಅಂದ್ರೆ ಏನು? ದಾನ್, ಡಿ ಎಚ್ ಎ ಎನ್ ಅಂದ್ರೆ ದಾನ್ ಡೆವಲಪ್ಮೆಂಟ್, ಮಾನವೀಯ ಶಕ್ತಿ ಸಂವರ್ಧನೆ. ಅಂದ್ರೆ ಯಾರು ಉನ್ನತವಾಗಿ ಓದಿರ್ತಾರೋ, ಗ್ರಾಜ್ಯುಯೇಟ್, ಡಬಲ್ ಗ್ರಾಜ್ಯುಯೇಟ್ ಆಗಿರ್ತಾರೋ ಅಂತ ಎಂಪ್ಲಾಯೀಸ್ ರೆಕ್ರೂಟ್ ಮಾಡಿ ಮತ್ತೆ ಹಳ್ಳಿಗಾಡಲ್ಲಿ ಹೋಗಿ ಕೆಲಸ ಮಾಡುವಂತ ಕಾರ್ಯಕ್ರಮ ನಮ್ಮದು ಆಗಿರುತ್ತೆ. ಆ ನಿಟ್ಟಿನಲ್ಲಿ ಅದ್ರಲ್ಲಿ ನಾನು ಒಬ್ಬ. ನಂತರ ಎಂಪ್ಲಾಯೀಸ್ ಆಲ್ ಓವರ್ ಇಂಡಿಯಾದಲ್ಲಿ ನಾನೂರ ಐವತ್ತು ಜನ ಇದ್ದಾರೆ. ಹಳ್ಳಿ ಮಟ್ಟದಲ್ಲಿ ಕೆಲಸ ಮಾಡುವಂಥವ್ರು ತುಮಕೂರು ಜಿಲ್ಲೆಯಲ್ಲೇ ನೂರ ಐವತ್ತು ಜನ ಇದ್ದಾರೆ. ಇಡೀ ದೇಶಾದ್ಯಂತ ಮೂರುವರೆ ಸಾವಿರ ಜನ ಮಹಿಳೆಯರು ಅಸೋಸಿಯೇಟ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇಡೀ ಭಾರತದಲ್ಲಿ ಐವತ್ತೈದು ಸಾವಿರ ಸ್ವಸಹಾಯ ಸಂಘನ ನಾವು ನಿರ್ಮಾಣ ಮಾಡಿದ್ವಿ ಕಳೆದ ಇಪ್ಪತ್ತೈದು ವರ್ಷದಿಂದ. ತುಮಕೂರು ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಒಂದರಲ್ಲಿ ನಾವು ಪ್ರಾರಂಭ ಮಾಡಿದ್ದು ಈ ಒಂದು ಧಾನ್ ಫೌಂಡೇಶನ್, ಮಾನವೀಯ ಶಕ್ತಿ ಸಂವರ್ಧನೆ ಅಂತ.
ಇದಕ್ಕೆ ಮೂಲ ಎಂ ಪಿ ವಾಸಿಮಲೆ ಅಂತ ಅವರು I I M ಪಿಯಲ್ಲಿ ಉತ್ತೀರ್ಣರಾಗಿ ಬಂದು ಬಡವರಿಗೋಸ್ಕರ ಸಮಾಜಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಹೇಳಿದ ಒಂದು ಮಾತು, ಗಿವ್ ಬ್ಯಾಕ್ ಟು ಸೊಸೈಟಿ. ನೀನು ಹುಟ್ಟಿದೀಯಾ, ಓದಿದೀಯಾ, ಶ್ರಮ ಪಡ್ತಾ ಇದೀಯಾ, ಕೆಲಸ ಮಾಡ್ತೀಯಾ, ಸಮಾಜಕ್ಕೆ ನಿನ್ನ ಕೊಡುಗೆ ಏನು ಅನ್ನೋ ಉದ್ದೇಶದಿಂದ ಅವರು ಈ ಒಂದು ಸಂಸ್ಥೆಯನ್ನು ಕಟ್ಟಕ್ಕೆ ಪ್ರಾರಂಭ ಮಾಡಿದ್ರು. ಅದೇ ರೀತಿಯಲ್ಲಿ ನಾವೆಲ್ಲ ಓದಿದ ಮೇಲೆ ಸಮಾಜಕ್ಕೆ ನಾವೇನು ಕೊಡಬೇಕು ಅನ್ನೋದು ಇವತ್ತು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಕಳೆದ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಸೊ ಬಡತನ ನಿರ್ಮೂಲನೆಗೋಸ್ಕರ ಒಂದು ಆರೇಳು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಮೊದಲನೇದಾಗಿ ಈಗ ನಾವು ನೋಡ್ತಾ ಇರೋ ಮಹಿಳಾ ಶಕ್ತಿ ಮಾಡುವಂಥದ್ದು, ಮಹಿಳೆಯರಿಗೆ ಸ್ಕಿಲ್ ಬಿಲ್ಡಿಂಗ್ ಮಾಡುವಂಥದ್ದು, ಮಹಿಳೆಯರಿಗೆ ಬ್ಯಾಂಕ್ ಸವಲತ್ತುಗಳು ಮಾಡುವಂಥದ್ದು, ಮಹಿಳೆಯರಿಗೆ ಬೇರೆ ಬೇರೆ ಇಲಾಖೆಯಲ್ಲಿರ್ತಕ್ಕಂಥ ಎಂಟೈಟ್ಲ್ಮೆಂಟ್ಸ್ ಅಂತೀವಿ, ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಕೊಡಿಸುವಂಥ ಕಾರ್ಯಕ್ರಮಗಳನ್ನ ಮಹಿಳೆಯರಿಗೋಸ್ಕರ ಮಾಡ್ತಾ ಇದ್ದೀವಿ. ಇನ್ನು ಪುರುಷರ ಸಂಘನೂ ಕೂಡ ಇದೆ, ಪಾವಗಡದಲ್ಲಿದೆ, ಸಿರಾದಲ್ಲಿದೆ, ನಮ್ಮ ಕೋಲಾರಲ್ಲಿದೆ, ಮಾಗಡಿಯಲ್ಲಿದೆ. ಇವ್ರಿಗೂ ಕೂಡ ಸ್ವಸಹಾಯ ಸಂಘಗಳನ್ನ ಮಾಡಿ ರೈತರು ಯಾವ ರೀತಿ ಬೆಳೆಗಳನ್ನ ಬೆಳಿಬೇಕು, ನಮ್ಮ ಕೇಂದ್ರ ಸರ್ಕಾರ ಹೇಳುತ್ತೆ ದ್ವಿಗುಣ ಮಾಡಬೇಕು ಬೆಳೆನ ಅಂತ, ಡಬ್ಲಿಂಗ್ the growth ಅಂತಾರೆ. ಸೊ ಅದನ್ನ ಯಾವ ರೀತಿ ಮಾಡಬೇಕು ಅಂತ ಅದರ ಸಲುವಾಗಿ ತರಬೇತಿಗಳನ್ನ ಕೊಡ್ತಾ ಇದೀವಿ. ಅದರ ಜೊತೆಗೆ ಆರೋಗ್ಯದ ಬಗ್ಗೆ ಇಲಾಖೆಗಳಿಂದ ಕೈ ಜೋಡಿಸ್ಕೊಂಡು ನಮ್ಮ ಕಸ್ತೂರಿಬಾ ಹಾಸ್ಪಿಟ್ಲು, ಸಿದ್ಧಗಂಗಾ ಆಸ್ಪತ್ರೆ ಎಂ ಒ ಯು ಆದ್ಮೇಲೆ ಲೋ ಕಾಸ್ಟ್ ಅಲ್ಲಿ ಯಾವ ರೀತಿ ಹೆಲ್ತ್ ಅನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಎಫ್ ಪಿ ಒ ಮುಖಾಂತರ ನಬಾರ್ಡ್ ಮತ್ತೆ ಕೃಷಿ ಇಲಾಖೆಯಿಂದ ಫಾರ್ಮರ್ಸ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂತ ಕರಿತೀವಿ, ಅವ್ರ ಮುಖಾಂತರ ಯಾವ ರೀತಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ನಿಂತ್ಕೊಂಡು ಇಟ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಧಾನ್ ಫೌಂಡೇಶನ್ ತುಮಕೂರು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಒಂದು ಎರಡು ಪ್ರಾಜೆಕ್ಟ್ ಮುಖಾಂತರ ನಾವು ಕಾಲಿಟ್ವಿ. ಒಂದು J S Y S project ಅಂತ, ಮತ್ತು ಇನ್ನೊಂದು ಬಂದು ಮಹಿಳಾ ಸ್ವಸಹಾಯ ಸಂಘಕ್ಕೆ ಶ್ರೀಶಕ್ತಿ ಸಂಘಕ್ಕೆ ಸ್ವಶಕ್ತಿ ಪ್ರಾಜೆಕ್ಟ್ ಅಂತ ಆವತ್ತು ಪ್ರಾರಂಭ ಮಾಡಿದ್ದು. ಇದುವರೆಗೂ ನಾವು ನಿರಂತರವಾಗಿ ಕೆಲಸ ಮಾಡಿಕೊಂಡು ತುಮಕೂರು ಜಿಲ್ಲೆಯಲ್ಲಿ ನಾನು ಆವಾಗ ಹೇಳಿದಂಗೆ ಎರಡೂವರೆ ಸಾವಿರ ಸ್ವಸಹಾಯ ಸಂಘ, ಮೂವತ್ತೈದು ಸಾವಿರ ಬಡ ಕುಟುಂಬಗಳ ಜೊತೆ ಎಂಟು ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪಾವಗಡ, ಮಧುಗಿರಿ, ಕೊರಟಗೆರೆ, ಸಿರಾ, ಗುಬ್ಬಿ, ಕುಣಿಗಲ್, ತುಮಕೂರು ಗ್ರಾಮೀಣ, ತುಮಕೂರು ನಗರ. ಸೊ ಇಷ್ಟು ಕಾರ್ಯಕ್ರಮಗಳು ಇಷ್ಟು ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿಸ್ತಾರವಾದಂಥ ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ನಮ್ಮ ಯೋಜನೆ ಕೂಡ ಬೇರೆ ಚಿಕ್ಕನಾಯಕನಹಳ್ಳಿ, ತುರುವೇಕೆರೆಗೆ ಮತ್ತೆ ತಿಪಟೂರಿಗೆ ಕೂಡ ಕಾಲಿಡುವಂಥ ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ಇದನ್ನು ಯಾಕಪ್ಪ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಯಾರು ಕೂಡ ಡೋನರ್ಸ್ ಅನ್ನೋರು ಏನಿರ್ತಾರೆ ಅವರ ಒಂದು ಕೈ ಜೋಡಿಸ್ಕೊಂಡು ನಾವು ಇವತ್ತು ಏಳಿಗೆ ಆಗಿದ್ದೀವಿ. ಇವತ್ತೇನು ವಾಕಥಾನ್ ಎರಡ್ ಸಾವಿರದ ಇಪ್ಪತ್ತೈದು ಟೀಮ್ ಬಂದು ಅಭಿವೃದ್ಧಿಗಾಗಿ ಕೈ ಜೋಡಿಸೋಣ, ಅಭಿವೃದ್ಧಿಗಾಗಿ ಪಾಲುದಾರಿಕೆಯವರಿಗೆ ಕೈ ಜೋಡಿಸೋಣ ಅಂತ. ಒಬ್ಬರೇ ಕೆಲಸ ಮಾಡಿಕೊಂಡ್ರೆ ಯಾವುದೇ ಒಂದು ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಇಲಾಖೆಯಲ್ಲಿ, ಪ್ರತಿಯೊಬ್ಬ ಸಂಸ್ಥೆಯಲ್ಲಿ ಎಲ್ಲಿ ನಮಗೆ ಸವಲತ್ತು ಸಿಗ್ತಾವೋ ಅಲ್ಲಿ ತಗೊಂಡ್ಬಂದು ಜನಗಳಿಗೆ ಸೇವೆ ಮಾಡುವಂಥ ಕೆಲಸದಲ್ಲಿ ನಾವು ನಿರಂತರವಾಗಿರೋದಕ್ಕೋಸ್ಕರ ನಾವು ಇಷ್ಟೊಂದು ಮೇಲಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಬ್ಯಾಂಕ್ ಅವರು ಸಾಲ ಕಟ್ಟಿ ಸಾಲ ಕೊಡಲಿಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಮಹಿಳಾ ಮತ್ತೆ ಮಕ್ಕಳ ಇಲಾಖೆಯವರು ತರಬೇತಿ ಕೊಟ್ಟಿಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ಕೃಷಿ ಇಲಾಖೆಯವರು ನಮಗೆ ತರಬೇತಿ ಕೊಟ್ಟಿಲ್ಲ ಅಂದ್ರೆ ಕೆ ವಿ ಕೆ, ನಬಾರ್ಡ್ ಈ ಥರ ಎಲ್ಲ ನಾವು ನಮ್ಮ ಪಾರ್ಟ್ನರ್ಸ್ ಅಂತ ಕರಿತೀವಿ. ಸೊ ಡೆವಲಪ್ಮೆಂಟ್ ಪಾರ್ಟ್ನರ್ಸ್ ಅಂತ ಕರಿತೀವಿ, ಡೆವಲಪ್ಮೆಂಟ್ ಪಾರ್ಟ್ನರ್ಶಿಪ್ ಅಂತ ಕರಿತೀವಿ. ಸೊ ಅವರು ನಿರಂತರವಾಗಿ ನಮಗೆ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈಗ ನಿಮ್ಮ ಮುಂದೆ ನಾನು ಒಂದು ವಿಸ್ತಾರವಾಗಿ ಕೇಳಕ್ಕೆ, ಲಾಸ್ಟ್ ಇಯರ್ ನಾವು ನ್ಯೂ ಸೋಷಿಯಲ್ ಆರ್ಡರ್, ಹೊಸ ಸಾಮಾಜಿಕ ಕ್ರಮದ ಬಗ್ಗೆ ಕೂಡ ಜಾಥಾ ಮಾಡಿದ್ವಿ. ಅದರ ಸಲುವಾಗಿ ಕೂಡ ನಾವು ಇವತ್ತು ಒಂದು ಬುಕ್ ರಿಲೀಸ್ ಕೂಡ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ಈ ವರ್ಷ ಕೂಡ ನಾವು ಇಪ್ಪತ್ತೈದು ವರ್ಷ ತುಂಬಿರೋದಕ್ಕೋಸ್ಕರ ಧಾನ್ ಫೌಂಡೇಶನ್ ಬೆಳ್ಳಿ ಹಬ್ಬವನ್ನು ನಾವು ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದರ ಸಲುವಾಗಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ನಾವು ಕ್ಲಸ್ಟರ್ ಮಹಾಸಭೆಗಳನ್ನ ಮಾಡ್ತಾ ಇದ್ವಿ. ಪ್ರತಿಯೊಬ್ಬ ಕಳಂಜಿಯಂ ಸದಸ್ಯರಿಗೆ ಗೊತ್ತಾಗಬೇಕು ಧಾನ್ ಫೌಂಡೇಶನ್ ಇಪ್ಪತ್ತೈದು ವರ್ಷದಲ್ಲಿ ಏನೇನು ಸೇವೆ ಮಾಡಿದೆ, ಮುಂದಿನ ಯೋಜನೆಗಳೇನು ಅಂತ. ಅದರ ಸಲುವಾಗಿ ಬರೋ ಫೆಬ್ರವರಿ ತಿಂಗಳಲ್ಲಿ O N H K program ಕೂಡ ಇಟ್ಕೊಂಡಿದ್ದೀವಿ, ಒಕ್ಕೂಟದ ನಾಡೆ ಹಳ್ಳಿಯ ಕಡೆ ಅಂತ. ಅದಕ್ಕಂತಾನೆ ಒಂದು ಪ್ರಾವಧಾನ ಮಾಡಿದ್ದೀವಿ. ಹಳ್ಳಿ ಹಳ್ಳಿಯಲ್ಲೂ ದಾನ್, ಮನೆ ಮನೆಯಲ್ಲೂ ಕಳಂಜಿಯಂ. ಈ ಸ್ಲೋಗನ್ನ ರಿಪೀಟ್ ಮಾಡ್ತೀನಿ, ನೀವೆಲ್ಲ ಹೇಳ್ಬೇಕು. ಹಳ್ಳಿ ಹಳ್ಳಿಯಲ್ಲೂ ದಾನ್, ಮನೆ ಮನೆಯಲ್ಲೂ ಕಳಂಜಿಯಂ. ರಿಪೀಟ್ ಮಾಡ್ತೀನಿ ಹೇಳಿ. ಹಳ್ಳಿ ಹಳ್ಳಿಯಲ್ಲೂ, ಮನೆ ಮನೆಯಲ್ಲೂ, ಜೋರಾಗಿ, ಹಳ್ಳಿ ಹಳ್ಳಿಯಲ್ಲೂ ಮನೆ ಮನೆಯಲ್ಲೂ ಕಳಂಜಿಯಂ. ಇಪ್ಪತ್ತೈದು ವರ್ಷ ಆಗಿರೋದಕ್ಕೋಸ್ಕರ ತುಮಕೂರು ಜಿಲ್ಲೆಯಲ್ಲಿ ಆಲ್ರೆಡಿ ಎಂಟುನೂರ ಐವತ್ಮೂರು ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಇನ್ನ ನಮ್ಮ ಲೆಕ್ಕಾಚಾರ ಪ್ರಕಾರ ಇನ್ನೂ ಒಂದು ಎಂಟುನೂರು ಹಳ್ಳಿಗಳಿದ್ದಾವೆ.